ಮಾಡ್ಕೊಂಡು ಬಂದಿದ್ದೀರಾ. ಈ ಮತ್ತೆ ಮತ್ತೆ ಸಿನಿಮಾದಲ್ಲೂ ಕೂಡ ಒಂದು ಫೈಟ್ ಇದೆಯಾ, ಯಾವ ಥರ ಇದೆ?
ಹೌದು, ಒಂದು ದೊಡ್ಡ ಫೈಟೇ ಇದೆ. ಹೀರೋ ಹೀರೋಯಿನ್ಗಳ ಜೊತೆ ನಂದೊಂದು ಫೈಟು, ನಂದು ನಮ್ಮ ಅಣ್ಣನ ಪಾತ್ರದಲ್ಲಿ ತುಮಕೂರು ಮೋಹನ್ ಮಾಡಿದ್ದಾರೆ. ಒಂದು ಎಕ್ಸ್ಟ್ರಾರ್ಡಿನರಿ ಫೈಟು, ಇಡೀ ಸಿನಿಮಾಗಿರೋದೇ ಒಂದು ಫೈಟು. ಆ ಫೈಟು ನಮ್ಮ ಫೈಟು ಎಕ್ಸ್ಟ್ರಾರ್ಡಿನರಿಯಾಗಿ ಬಂದಿದೆ ಸಿನಿಮಾ.
ಸರ್, ಮತ್ತೆ ಈ ಸಿನಿಮಾನ ಯಾಕೆ ಜನ ನೋಡಲೇಬೇಕು ಅಂತ ತಾವು ಹೇಳ್ತೀರಾ?
ಅದೇ ಪ್ರತಿಯೊಬ್ಬರು ಮುಂದೆ ಇರೋ ಪ್ರಶ್ನೆನೇ ಇದು. ಯಾಕಂದರೆ ಈ ಸಿನಿಮಾಲಿ ಏನು ಮೆಸೇಜ್ ಹೇಳಿದ್ದೀರಾ, ಏನು ಮೆಸೇಜ್ ಹೇಳಿದ್ದೀರಾ? ಮೆಸೇಜು ಖಂಡಿತ ಇದೆ ಸಿನಿಮಾಲಿ. ಮೆಸೇಜು ಈ ಸಿನಿಮಾ ಬಗ್ಗೆನೇ. ಯಾಕಂದರೆ ಇದು ಸಿನಿಮಾ ಆಗಿರೋದ್ರಿಂದ ಸಿನಿಮಾ ಅಲ್ಲಿ ಒಂದು ಪ್ರೆಸ್ಸು, ಒಂದು ಮೀಡಿಯಾ, ಆ ಥರ ಎಷ್ಟು ಒಂದು ನಾಲ್ಕು ಜನ, ಒಂದು ಇಬ್ಬರು ಹುಡುಗರು, ಒಂದು ಇಬ್ಬರು ಹುಡುಗರು ಸೇರಿಕೊಂಡು ಏನೋ ಒಂದು ನಮ್ಮ ಜೀವನದಲ್ಲಿ ಏನಾದ್ರು ಒಂದು ಸಾಧನೆ ಮಾಡೋಣ ಅಂದ್ಬಿಟ್ಟು ಒಬ್ಬೊಬ್ರು ಒಂದೊಂದು ಕಡೆ ಕೆಲಸ ಮಾಡಿಕೊಂಡು ಒಂದು ಅವ್ರಿಗೂ ಬಿಡುವ ಟೈಮಲ್ಲಿ ಎಲ್ಲ ಸೇರಿಕೊಂಡು ಏನೋ ಮಾಡೋಣ ಅಂತ ಒಂದು ಮೀಡಿಯಾ ಅಂತ ಮಾಡಿದಾಗ ಅಲ್ಲಿಂದ ಅವರು ಯಾಕೆ ನಾವು ಒಂದು ಸಿನಿಮಾ ಮಾಡಬಾರ್ದು ಅಂದ್ಬಿಟ್ಟು ಇವರೆಲ್ಲ ಸೇರಿಕೊಂಡು ಸಿನಿಮಾ ಮಾಡೋಕೆ ಕೊಡ್ತಾರೆ. ಆ ಸಿನಿಮಾ ಮಾಡೋಕ್ಕೆ ಹೋದಾಗ ಏನೇನು ಅಡೆತಡೆಗಳು, ಏನೇನು ಫೇಸ್ ಮಾಡಬೇಕಾಗುತ್ತೆ, ಆಮೇಲೆ ಸಿನಿಮಾ ಮಾಡೋದು ಎಷ್ಟು ಕಷ್ಟ. ಯಾಕಂದರೆ ಕೆಲವರು ಸಿನಿಮಾ ಮಾಡೋದು ಈಸಿ ಅಂದ್ಬಿಟ್ಟು ಬಂದು ಮಾಡಿಬಿಡ್ತಾರೆ. ಆಮೇಲೆ ಅದು ಎಷ್ಟೋ ಜನ ಎಷ್ಟೋ ಸಿನಿಮಾಗಳು ಅರ್ಧದಲ್ಲಿ ನಿಂತಿರೋ ಉದಾಹರಣೆಗಳಿದೆ. ಯಾಕಂದರೆ ಈ ಸಿನಿಮಾ ಅಲ್ಲಿ ಅಷ್ಟು ಹೇಳಿದ್ದಾರೆ, ಈ ಸಿನಿಮಾ ಅಲ್ಲಿ ಎಷ್ಟು ಕಷ್ಟಪಡಬೇಕು, ಒಬ್ಬ ಮ್ಯೂಸಿಕ್ ಡೈರೆಕ್ಟರ್ಗೆ ಎಷ್ಟು ಕಷ್ಟ ಇದೆ, ಒಬ್ಬ ಫೈಟ್ ಮಾಸ್ಟರ್ಗೆ ಎಷ್ಟು ಕಷ್ಟ ಇದೆ. ಅದರಲ್ಲೇ ಅವರ ಒಂದು ಟ್ರೂಪ್ ಮಾಡ್ಕೊಂಡಿರ್ತಾರಲ್ಲ, ಆ ಟ್ರೂಪಲ್ಲಿ ಒಬ್ಬ ಡೈರೆಕ್ಟರ್ ಆಗಬೇಕಂತ ಆಸೆ ಪಟ್ಟಿರ್ತಾರೆ, ಒಬ್ಬ ಮ್ಯೂಸಿಕ್ ಡೈರೆಕ್ಟರ್ ಆಗಬೇಕು ಅಂತ ಆಸೆ ಪಟ್ಟಿರ್ತಾರೆ. ಈ ಥರ ಸುಮಾರು ಆಸೆ ಪಟ್ಕೊಂಡು ಒಂದು ಟ್ರೂಪ್ ಅಂತ ಮಾಡ್ಕೊಂಡಿರ್ತಾರೆ. ಮಾಡೋವಾಗ ಇವ್ರ ಹತ್ರ ದುಡ್ಡುಗಳಿರಲ್ಲ. ಒಬ್ಬ ಪ್ರೊಡ್ಯೂಸರ್ನ ಮೀಟ್ ಮಾಡಬೇಕು. ಆ ಪ್ರೊಡ್ಯೂಸರ್ನ ಮೀಟ್ ಮಾಡಿದಾಗ ಎಷ್ಟು ಕಷ್ಟ ಆಗುತ್ತೆ. ಅವರು ಇವಾಗ ಎಲ್ಲರೂ ಏನಂತಾರೆ ಅಂದರೆ, ಸಿನಿಮಾ ಮಾಡುವಾಗ ಏನೋ ನಿಮ್ಮಂದು ಏನೋ ಏನು ಮಾಡ್ಕೊಂಬಂದಿರೋ ಒಂದು ಪ್ರೋಮೋ ತೋರಿಸಿ ಅಂತಾರೆ. ಆವಾಗ ಅವ್ರು ಅದನ್ನು ತೋರಿಸಾದ್ಮೇಲೆ ಆ ಪ್ರೊಡ್ಯೂಸರು ಹ್ಞೂ ಅನ್ಬೇಕು. ಅದರಲ್ಲಿ ಇನ್ನೊಂದು ಸ್ಪೆಷಲ್ ಏನಂದರೆ, ಈ ಸಿನಿಮಾಲ್ಲಿ ಒಂದು ಮೆಸೇಜ್, ಎಲ್ಲ ಪ್ರೊಡ್ಯೂಸರ್ನು ಹೆಂಗೆ ನಂಬ್ತೀರಾ ನೀವು ಅನ್ನೋದಕ್ಕೆ ಇದರಲ್ಲಿ ಒಂದು ಸಿನಿಮಾ ತುಂಬ ಚೆನ್ನಾಗಿ ತೋರಿಸಿದ್ದಾರೆ. ಯಾಕಂದ್ರೆ ಒಬ್ಬ ಪ್ರೊಡ್ಯೂಸರ್ ನಂಬಿದಾಗ ಅವ್ರ ಆಸೆಗಳು ತೀರಿಸ್ಕೊಂಡು ಇವ್ರನ್ನ ಹೆಂಗೆ ನನ್ನ ನಡು ನಿನ್ನಲ್ಲಿ ಕೈ ಬಿಡ್ತಾರೆ ಅನ್ನೋದೊಂದು ಪಾಯಿಂಟ್ ತುಂಬ ಚೆನ್ನಾಗಿದೆ.
ಈ ಸಿನಿಮಾದಲ್ಲಿ ನಿಮ್ಗೇನಾದ್ರು ಫೈಟ್ ಸೀನ್ಗಳಲ್ಲಿ ಏನಾದರೂ ಏಟಾಗಿರುವಂಥದ್ದು ಆ ಥರದ್ದು ಏನಾದ್ರು ಇದೆಯಾ?
ಆಗಿದೆ ಸುಮಾರು ನನಗೆ ಒಂದು ಫೈಟ್ ಅಂದಮೇಲೆ ಅದೇ ಬಿದ್ದೇ ಬೀಳ್ತದೆ. ಒಂದು ರೋಪ್ ಶಾಟಲ್ಲಿ ಹಿಂದೆ ಬೀಳುವಾಗ ನನಗೂ ಸ್ವಲ್ಪ ಸ್ವಲ್ಪ ಏಟಾಯಿತು. ಅಂದರೆ ಅದನ್ನೆಲ್ಲ ಮಾಮೂಲಿ. ಬಟ್ ಆ ಫೈಟು ತುಂಬ ಚೆನ್ನಾಗಿ ಬಂದಿದೆ. ಆಮೇಲೆ ಎಲ್ಲ ಹೀರೋಗಳ ಜೊತೆ ಫೈಟ್ ಮಾಡಿದ್ವಿ, ಹೀರೋಯಿನ್ಗಳ ಜೊತೆ ಫೈಟ್ ಮಾಡಿದ್ವಿ. ಇದರಲ್ಲಿ ಹೊಸಬ್ರು, ಹೊಸ ಹೀರೋಯಿನ್ಗಳು ಅವ್ರ ಜೊತೆನೂ ಫೈಟ್ ಮಾಡೋ ಸನ್ನಿವೇಶ ಅದು.
ಒಟ್ಟಾರೆ ನಿಮ್ಮ ಒಂದು ಫೈಟ್ ಸೀನ್ ಮತ್ತು ಸಿನಿಮಾದಲ್ಲಿ ನಿಮ್ಮ ಒಂದು ನೆಗೆಟಿವ್ ರೋಲ್ ಯಾವ ರೀತಿ ಇದೆ ಸರ್?
ನೆಗೆಟಿವ್ ರೋಲು ಅದು ನೀವು ಸಿನಿಮಾಲಿ ಬಂದು ನೋಡಿ. ಯಾಕಂದರೆ ಇದರಲ್ಲಿ ಡೈರೆಕ್ಟರ್ ಸರು ನನ್ನ ಕಾಮಿಡಿ ಥರ, ಕಾಮಿಡಿ ಅಂದರೆ ಸೀರಿಯಸ್ ಆಗಿರುತ್ತೆ, ಟಕ್ ಅಂದ್ಬಿಟ್ಟು ಅದೇ ಸೆಮೆಂಟೈಸರಾಗಿ ಕಾಮಿಡಿ ಬರ್ತದೆ. ಆ ಕಾಮಿಡಿಯ ಸೀನ್ ನೋಡ್ತಾ ಇರುವಾಗ ನನಗೆ ನಗು ಬರ್ತಾ ಇತ್ತು, ನಂದು ಆ ತುಮಕೂರು ಮೋಹನ್ ಅವ್ರದ್ದು. ಯಾಕಂದರೆ ಅವರ ಆಸೆಗಳು, ಇವಾಗ ಒಬ್ಬ ಡೈರೆಕ್ಟ್ರು ಅವ್ರು ಏನು ಹೇಳಬೇಕು, ಏನು ಅವ್ರ ಆಸೆಗಳು ಏನಿದೆಯೋ ಅದನ್ನು ಮಾಡೋ ಉದ್ದೇಶ ಅಷ್ಟೇ ನಮ್ದು ಇರ್ತದೆ ಅಷ್ಟೇ. ಅಲ್ಲಿ ಕೇಳ್ಬೋದು ನಾವು, ಸರ್ ಈ ಥರ ಮಾಡ್ಬೋದಾ, ಈ ಥರ ಮಾಡ್ಬೋದಾ. ಕೆಲವೊಬ್ಬರಲ್ಲಿ ಇಲ್ಲ ಸರ್ ನಾವು ಇದೇ ಥರ ಇದೇ ರೀತಿ ಮಾಡಬೇಕು ಅಂತಾರೆ. ಇಲ್ಲಿ ಪಾಪ ನಮ್ಮ ಅರುಣ್ ಸರ್ ಇಲ್ಲ ನೀವು ಮಾಡಿ ಫ್ರೀಯಾಗಿ ಅಂದ್ಬಿಟ್ರು. ಅದು ತುಂಬ ಅದ್ಭುತವಾಗಿ ಬಂದಿದೆ. ಆ ಫೈಟು ಚೆನ್ನಾಗಿ ಬಂದಿದೆ, 3 ಸಾಂಗು ಚೆನ್ನಾಗಿ ಬಂದಿದೆ, ಪ್ರತಿಯೊಬ್ಬ ಕಲಾವಿದರು ತುಂಬ ಚೆನ್ನಾಗಿ ಮಾಡಿದ್ದಾರೆ. ಇದೇ ತಿಂಗಳು 19ನೇ ತಾರೀಕು ಶುಕ್ರವಾರ ಎಲ್ಲ ಥಿಯೇಟ್ರುಗಳಲ್ಲಿ ಸಿನಿಮಾ ರಿಲೀಸ್ ಆಗ್ತಾಯಿದೆ. ನಿಮ್ಮೆಲ್ಲರ ಪ್ರೋತ್ಸಾಹ ಆಶೀರ್ವಾದ ಈ ಚಿತ್ರದ ಮೇಲೆ ಇರಲಿ ಅಂತ ಕೇಳ್ಕೊತೀನಿ. Thank you.
Cinema ಈಗ 3 ಹಾಡುಗಳು ಕೂಡ ಸೂಪರ್ ಹಿಟ್ ಆಗಿದೆ.
ಹೌದು ಸರ್.
ಈ 3 ಹಾಡಲ್ಲಿ ನಿಮಗೆ ತುಂಬ ಕಾಡೋವಂಥ ಒಂದು ಹಾಡು ಯಾವುದು?
ಮೆಲೋಡಿ ಸಾಂಗ್ ಸರ್, ಹೂವಿನ ಮಕರಂದ ನೀನು ಅಂತ. ತುಂಬ ಅದ್ಭುತವಾದ ಚಿತ್ರಣಕ್ಕೆ ಒಂದು ಅದ್ಭುತವಾದ ಸಾಹಿತ್ಯ, ಆ ಸಿಚುಯೇಷನ್ಗೆ ತುಂಬ ನೀಟಾಗಿ ಸಿಂಕ್ ಆಗಿದೆ. ನನಗೆ ಯಾವಾಗಲೂ ಕಾಡುವಂಥ ಹಾಡು, ಯಾವಾಗಲೂ ನೆನಪಿನಲ್ಲಿರುವಂಥ ಹಾಡು ಹೂವಿನ ಮಕರಂದ.
ಈ ಹೂವಿನ ಮಕರಂದನ ಇದೇ ರೀತಿ ಸಾಂಗ್ ಬರಬೇಕು ಅಂತ ನಿಮ್ಮ ತಲೆಯಲ್ಲಿ ಏನಾದ್ರು ಇತ್ತ ಅಥವಾ ರಚನೆ ಮಾಡಿದಾರ?
ಇಲ್ಲ, ಡೈರೆಕ್ಟರ್ ಅರುಣ್ ಅವರು ಅದೇ ನಾನು ಹೇಳಿದ್ನಲ್ಲ, ಹೇಳಿದ್ದೀನಿ, ಮುಹೂರ್ತದ ದಿವಸನೇ ಈ ಸಾಂಗು ಒಂದೇ ಲೈನ್ ಬರೆದಿರೋದು, ಹೂವಿನ ಮಕರಂದ ನೀನು ದುಂಬಿಯಾಗಿ ಬಂದೆ ನಾನು ಅಂತ. ಅದೇ ಲೈನ್ ಇಟ್ಕೊಂಡು ಅದೇ ಎಳೆ ಇಟ್ಕೊಂಡು ಪಲ್ಲವಿ ಒಂದು ರೀತಿ ಮೆಲೋಡಿ ಇದ್ದರೆ, ನೆಕ್ಸ್ಟ್ ಚರಣ ಇನ್ನೊಂದು ರೀತಿ ಮೆಲೋಡಿ ಇದೆ. ಆ ಎರಡನೇ ಚರಣ ಈ ಮೊದಲನೇ ಟೈಪೇ ಬೇಡ ಅಂತ ಬೇರೆ ಟೈಪ್ ಕಂಪೋಸ್ ಮಾಡಿ, ಏನು ನಾವು ಕಡಲ ಕಿನಾರೆಯಲ್ಲಿ ಅದು ಶೂಟಿಂಗ್ ಮಾಡಿದ್ವಲ್ಲ, ಅದಕ್ಕೆ ಸಂಪೂರ್ಣವಾಗಿ ಸಪೋರ್ಟ್ ಮಾಡಿದೆ ಆ ಟ್ಯೂನು.
ಆಗಿನ ಯೋಗರಾಜ್ ಭಟ್ ಅವ್ರದ್ದು ಒಂದು ಸಾಂಗು ಮುಂಗಾರು ಮಳೆ ಸಾಂಗು ಸೂಪರ್ ಡೂಪರ್ ಹಿಟ್ಟಾಗಿತ್ತು. ಇದೇ ಮೆಲೋಡಿ ಸಾಂಗಿಂದ. ನೀವು ಮೂಲತಃ ಮಲೆನಾಡವರಾಗಿರೋದ್ರಿಂದ ನಿಮ್ಗೆ ಯಾವ ರೀತಿ ಅನ್ನಿಸ್ತು ಫೀಲು?
ಇಲ್ಲ, ನನಗೆ ಯೋಗರಾಜ್ ಭಟ್ ಸರ್ ಅವರ ಮುಂಗಾರು ಮಳೆ ಕೂಡ ಸ್ವಲ್ಪ ಇನ್ಫ್ಲೂಯೆನ್ಸ್ ನನಗೆ ಮಾಡಿತ್ತು. ತುಂಬ ಒಳ್ಳೆಯ ಅದ್ಭುತ ಸಾಂಗ್ ಅದು. ಮಾಡಬೇಕು ಅಂತ ತಲೆಯಲ್ಲಿ ಕೂತಿದ್ರಿಂದ ನನಗೊಂದು ಒಳ್ಳೆಯ ಅವಕಾಶ ಡಾಕ್ಟರ್ ಅರುಣ್ ಹೊಸಕೊಪ್ಪ ಅವರು ಕೊಟ್ಟರು. ಅದನ್ನು ಸಂಪೂರ್ಣವಾಗಿ ಬಳಸ್ಕೊಂಡು ಆ ಹಾಡನ್ನು ಕಂಪೋಸ್ ಮಾಡಿದೆ ನಾನು. ನೋಡಬೇಕು ಸರ್, ಮುಂದಿನ ದಿನಗಳಲ್ಲಿ ಪ್ರೇಕ್ಷಕರು ಈಗ ಯಾವಾಗಲೂ ಒಬ್ಬ ಪ್ರೇಕ್ಷಕ ಥಿಯೇಟ್ರಿಗೆ ಬಂದರೆ ಆ ಫಿಲಮ್ ನೋಡಿ ಆ ಚಿತ್ರದ ಒಂದು ಹಾಡನ್ನು ಆದರೂ ಹೊರಗಡೆ ಬರ್ತಾ ಅದನ್ನು ಗುನ್ಗುನ್ ಮಾಡ್ಕೊಂಡು ಬರಬೇಕು. ಆ ರೀತಿ ಕಂಪೋಸ್ ಮಾಡಬೇಕು ಅಂತ ನನ್ನ ಆಸೆ.
ದಯವಿಟ್ಟು ಎಲ್ಲರ ಹತ್ರನೂ ನನ್ನ ಒಂದು ಕಳಕಳಿಯ ಮನವಿ, ಎಲ್ಲ ಪ್ರೇಕ್ಷಕರು ಜನವರಿ 19ರಂದು ನಮ್ಮ ಸಿನಿಮಾ ಮತ್ತೆ ಮತ್ತೆ ರಿಲೀಸ್ ಆಗ್ತಿದೆ. ನೀವು ಚಿತ್ರಮಂದಿರಕ್ಕೆ ಬಂದು ನೋಡಿ ಹೊಸಬರಿಗೆ ಒಂದು ಪ್ರೋತ್ಸಾಹಿಸಬೇಕಾಗಿ ನಿಮ್ಮಲ್ಲಿ ಕೇಳ್ಕೊಳ್ತೇನೆ.
ಮೊದಲನೇ ಪ್ರಯತ್ನ ಮತ್ತೆ ಮತ್ತೆ ಸಿನಿಮಾ. ಈಗೆಲ್ಲ ಬರ್ತಾ ಇರೋ ಟ್ರೆಂಡ್ ಏನಂದರೆ ಒಳ್ಳೆ ಮಾಸ್ ಸಿನಿಮಾಗಳನ್ನ ಕೊಟ್ಟರೆ ಒಳ್ಳೆ ಡೈರೆಕ್ಟರ್ ಆಗ್ಬೋದು ಸ್ಯಾಂಡಲ್ವುಡಲ್ಲಿ ಅಂತ ಅನ್ಸುತ್ತೆ. ಒಂದು ನಗುವಿನ ಚಿತ್ರ ನೀವು ಕೊಡ್ತಾ ಇದ್ದೀರಾ ಅಂದರೆ ಏನು ಅನ್ಸುತ್ತೆ ನಿಮಗೆ?
ಆ್ಯಕ್ಚುಲಿ ಮತ್ತೆ ಮತ್ತೆ ಸಿನಿಮಾ ಒಂದು ಪರಿಪೂರ್ಣವಾಗಿರ್ತಕ್ಕಂಥ ಕಾಮಿಡಿ ಸಿನಿಮಾ. ನೀವು ಹೇಳಿದಾಗೆ ಇವತ್ತು ಕಾಮಿಡಿ ಸಿನಿಮಾಗಳು ಕಡಿಮೆ ಬರ್ತಾ ಇದ್ದಾವೆ ಅಂತಕ್ಕಂಥದ್ದು ಸತ್ಯ. ಜೊತೆಗೆ ಅದನ್ನು ಕಾಮಿಡಿ ಸಿನಿಮಾವನ್ನು ಜನಗಳಿಗೆ ಕೊಟ್ಟು ನಾವು ಅವ್ರನ್ನ ನಗಿಸ್ಲಿಕ್ಕೆ ಪ್ರಯತ್ನ ಪಡ್ತಕ್ಕಂಥದ್ದು ಕೂಡ ಅಷ್ಟು ಸುಲಭವಾಗಿರ್ತಕ್ಕಂಥದ್ದು ಏನಲ್ಲ. ಅದರಲ್ಲೂ ನನ್ನ ಮೊದಲನೇ ಪ್ರಯತ್ನವೇ ಆ ಥರ ಆಗಿರ್ತಕ್ಕಂಥದ್ದಕ್ಕೆ ಕಾರಣ ಅಂದರೆ ನಾವು ಅದು ಒಂದು ಕಥೆಯನ್ನು ನಾವು ಸಿದ್ಧ ಮಾಡ್ಕೊಂಡಿದ್ವಿ. ಈ ಸಿನಿಮಾದಲ್ಲಿ ಕಥೆನೇ ಹೀರೋ, ಕಥೆಯೇ ಆಧಾರವಾಗಿ ಹೋಗ್ತದೆ. ಹಾಗಾಗಿ ಇಲ್ಲಿ ಸಿನಿಮಾದಲ್ಲಿ ಹೀರೋ ಯಾರು ಅಂತಕ್ಕಂಥದ್ದನ್ನು ಹೇಳಲಿಕ್ಕೆ ಬರೋದಿಲ್ಲ. ಈ ಸಂದರ್ಭದಲ್ಲಿ ಉಮೇಶ್ ಅಣ್ಣ, MS Umesh ಅವರು ಒಂದು ಮುಖ್ಯ ಕ್ಯಾರೆಕ್ಟರ್ ಮಾಡಿದ್ದಾರೆ, ಅವರು ಹೀರೋ ಅಂತ ಹೇಳ್ಬೋದು. ಅಥವಾ ಇನ್ನು ಬೇರೆ ಅನೇಕರು ಮಾಡಿದ್ದಾರೆ, ಮುಖ್ಯಮಂತ್ರಿ ಚಂದ್ರು ಅವರು ಮಾಡಿದ್ದಾರೆ, ಅವರು ಹೀರೋ ಅಂತ ಹೇಳ್ಬೋದು. ಹಾಗಾಗಿ ಇದರಲ್ಲಿ ಒಂದು ಹಾಸ್ಯಮಯವಾಗಿರ್ತಕ್ಕಂಥ ಚಿತ್ರವನ್ನು ನಾವು ರೆಡಿ ಮಾಡಿಕೊಂಡು, ಸ್ನೇಹಿತರೆಲ್ಲ ಕೂತ್ಕೊಂಡು ಒಂದು ಸಬ್ಜೆಕ್ಟನ್ನು ರೆಡಿ ಮಾಡಿಕೊಂಡು ಅದನ್ನು ಜನಗಳಿಗೆ ತುಂಬ ಚೆನ್ನಾಗಿ ಕೊಟ್ಟಿದ್ದೀವಿ. ಅದು ಅಂತಿಮ ರೂಪಕ್ಕೆ ಬಂದಾಗ ನಮಗೆಲ್ಲರಿಗೂ ಕೂಡ ಓ ತುಂಬ ಚೆನ್ನಾಗಿ ಬಂತು, ಜನ ಇದನ್ನ ನೋಡಿದವರೆಲ್ಲ ತುಂಬ ಖುಷಿಯಿಂದ ಹೋಗ್ತಾರೆ ಅಂತಕ್ಕಂಥ ರೀತಿ ಇದೆ. ಇದರಲ್ಲಿ ನಾವೇನೋ ಒಂದು ಮೆಸೇಜ್ ಕೊಟ್ಟಿದ್ದೀವಿ ಅಥವಾ ಇನ್ನೇನೋ ಬೇರೆ ರೀತಿ ಏನೋ ಕೊಟ್ಟಿದ್ದೀವಿ ಅಂತ ಹೇಳ್ತಾ ಇಲ್ಲ. ಆದರೆ ಆಡಿಯನ್ಸ್ಗೆ ಒಂದು 2 ಗಂಟೆಗಳ ಕಾಲ ಒಂದು ಮನೋರಂಜನೆ ಅಂತೂ ಖಂಡಿತವಾಗಿಯೂ ಸಿಗತ್ತೆ. ಆ ದೃಷ್ಟಿಕೋನದಲ್ಲಿ ನಾವು ಇದನ್ನ ಪ್ರಯತ್ನ ಪಟ್ಟು ಜನರಿಗೆ ಒಂದು ಖುಷಿ ತರುವಂಥ ಒಂದು ಸಿನಿಮಾವನ್ನು ಮಾಡಿದ್ದೀವಿ.
ಮತ್ತೆ ಮತ್ತೆ ಕೆಳಗಡೆ ಪ್ರೊಡ್ಯೂಸರ್ ಬೇಕಾಗಿದ್ದಾರೆ ಅಂತ ಹಾಕಿದ್ದೀರಾ, ಅದು ಏನು ಸರ್ ಇದು? ಒಂಥರ ವಿಚಿತ್ರ.
ಈಗ ಮತ್ತೆ ಮತ್ತೆ ಟ್ಯಾಗ್ ಲೈನ್ ಪ್ರೊಡ್ಯೂಸರ್ ಬೇಕಾಗಿದ್ದಾರೆ ಅಂತ ಇದೆ. ಅದು ಸಿನಿಮಾದಲ್ಲಿ ಬರ್ತಕ್ಕಂಥ ಒಂದು ಕಥಾವಸ್ತು. ಅದನ್ನು ಸಂಪೂರ್ಣವಾಗಿ ನಾನು ಈಗಲೇ ಹೇಳಿದ್ರೆ ಸಿನಿಮಾದ ಬಗ್ಗೆ ನಾನೇನೋ ಬಿಟ್ಕೊಟ್ಟಾಗತ್ತೆ. ಆದರೆ ಒಂದು ವಿಷಯ ಏನಂತಂದ್ರೆ, ನಾನು ಒಬ್ಬ ಸಿನಿಮಾ ಕ್ಷೇತ್ರದಲ್ಲಿ ತೊಡಗಿಸ್ಕೊಂಡವನು, ಆದರ್ಶ ಸಿನಿಮಾ ಸಂಸ್ಥೆಯಲ್ಲಿ ತರಬೇತಿಯನ್ನು ಪಡ್ಕೊಂಡು ನನಗೆ ಸಿನಿಮಾ ಮಾಡಬೇಕಂತ ಒಂದು ಆಸೆ ಇತ್ತು. ಆ ಸಿನಿಮಾ ಮಾಡಬೇಕು ಅಂತ ಆಸೆ ಪಟ್ಟಾಗ ನಾವೇನೆಲ್ಲ ಸ್ನೇಹಿತರುಗಳ ಕಷ್ಟಪಟ್ವಿ ಅಂತಕ್ಕಂಥದ್ದನ್ನ ನಾನಿಲ್ಲಿ ಸಿನಿಮಾ ರೂಪದಲ್ಲಿ ತೋರಿಸಿದ್ದೀನಿ. ಹಾಗಾಗಿ ಬಹಳಷ್ಟು ಇಂಡಸ್ಟ್ರಿಯಲ್ಲಿ ನಮ್ಮಲ್ಲಿ ಬೆಂಗಳೂರಿಗೆ ಬರ್ತಕ್ಕಂಥ ಅನೇಕರಿಗೆ ಸಿನಿಮಾ ಮಾಡ್ತಕ್ಕಂಥ ಯೋಚನೆ ಮಾಡೋರಿಗೆ ಈ ಪ್ರೊಡ್ಯೂಸರ್ನ ಹುಡುಕ್ತಕ್ಕಂಥ ದೊಡ್ಡ ಸಮಸ್ಯೆ ಇದೆ. ಹಾಗಾಗಿ ಒಂದು ತಂಡ ಸಿನಿಮಾ ಮಾಡಬೇಕು ಅಂತ ಆಸೆ ಇಟ್ಕೊಂಡು ಬಂದು ಏನು ಮಾಡ್ತಾರೆ, ಅವ್ರು ಸಿನಿಮಾ ಮಾಡ್ತಾರಾ ಅಥವಾ ಸಕ್ಸಸ್ ಆಗತ್ತಾ ಅಥವಾ ಏನು ಮಾಡ್ತಾರೆ ಅಂತಕ್ಕಂಥ ರೀತಿಯ ಸಾರಾಂಶ ಇಟ್ಕೊಂಡಿರೋದ್ರಿಂದಾಗಿ ಆ ಟ್ಯಾಗ್ ಲೈನ್ ಆ ರೀತಿ ನಾವು ಕೊಟ್ಟಿದ್ದೀವಿ.
ಈ ಸಿನಿಮಾ ಇದೇ ಜನವರಿ 19ರಂದು ರಿಲೀಸ್ ಆಗ್ತದೆ. ನಾನು ಕರ್ನಾಟಕದ ಎಲ್ಲ ಪ್ರೇಕ್ಷಕರಿಗೆ ನಾನು ಮನವಿಯನ್ನು ಮಾಡ್ಕೊಳ್ಳೋದಿಷ್ಟೇ, ನಮ್ಮದೊಂದು ಹೊಸ ತಂಡ, ಮೊದಲನೇ ಸಿನಿಮಾ. ಆ ಸಿನಿಮಾದಲ್ಲಿ ನೀವೆಲ್ಲ ಥಿಯೇಟ್ರಿಗೆ ಬಂದು ನಿಮ್ಮ ಅಭಿಪ್ರಾಯವನ್ನು ಹೇಳಬೇಕು. ಅಂದರೆ ಸಿನಿಮಾ ನಮಗೆ ಮೊದಲನೇ ಹೆಜ್ಜೆ ಆಗಿರೋದ್ರಿಂದಾಗಿ ಚೆನ್ನಾಗಿಲ್ಲ ಅಂತಂದರೆ, ಚೆನ್ನಾಗಿಲ್ಲ ಅಂತ ಹೇಳಿದ್ರೆ ಏನೂ ಬೇಸರ ಇಲ್ಲ, ನಾವು ಅದನ್ನು ತುಂಬ ಚೆನ್ನಾಗಿ ಸ್ವೀಕಾರ ಮಾಡ್ತೀವಿ. ಆದರೆ ನಾನೊಂದು ನಿಮಗೆ ಮಾತನ್ನು ಕೊಡ್ತೀನಿ, ಯಾರೇ ಒಬ್ಬ ಪ್ರೇಕ್ಷಕ ಆ ಸಿನಿಮಾ ಥಿಯೇಟ್ರಿಗೆ ಒಳಗಡೆ ಬಂದಾಗ, ನಾನು ಇಷ್ಟು ಕಾನ್ಫಿಡೆನ್ಸ್ ಆಗಿ ಹೇಳ್ತಾ ಇದ್ದೀನಿ ಅಂತಂದರೆ, ಖಂಡಿತವಾಗಿಯೂ ನೀವು ವಾಪಸ್ ಹೋಗ್ತಾ ಖುಷಿಯಿಂದ ಹೋಗ್ತೀರಾ. ನಾವು ಮನರಂಜನೆಗಾಗಿ ಮಾಡಿರ್ತಕ್ಕಂಥ ಸಿನಿಮಾದಲ್ಲಿ ನೀವು ತುಂಬ ಖುಷಿಯಿಂದ ಹೋಗ್ತೀರಾ, ಅಷ್ಟು ಮಾತ್ರ ನಾನು ನಿಮ್ಗೆ ಹೇಳ್ತೀನಿ. ಅದರಿಂದ ನಾನೆಲ್ಲ ಜನತೆಗೆ ಈಗ ಸಿನಿಮಾ ರಿಲೀಸ್ ಮಾಡ್ತಾ ಇದ್ದೀವಿ. ಎಷ್ಟು ಅಂದರೆ ಅನೇಕ ಸಂಕಷ್ಟಗಳ ನಡುವೆ, ಅಂದರೆ ಥಿಯೇಟರ್ ಸಮಸ್ಯೆ ಇರ್ಬೋದು, ಮತ್ತೊಂದು ಪಬ್ಲಿಸಿಟಿ ಸಮಸ್ಯೆ ಇರ್ಬೋದು, ಬೇರೆ ಬೇರೆ ರೀತಿಯಾದಂಥ ಸಮಸ್ಯೆಗಳ ನಡುವೆ ಸಿನಿಮಾ ರಿಲೀಸ್ ಮಾಡ್ತಾ ಇದ್ದೀವಿ. ಎಲ್ಲಿ ಅನೇಕ ಕಡೆ ರಿಲೀಸ್ ಮಾಡ್ತೀವಿ. ಸಾಧ್ಯವಾದಷ್ಟು ನೀವು ಥಿಯೇಟ್ರಿಗೆ ಬಂದು ಸಿನಿಮಾವನ್ನು ನೋಡಿ ನಮ್ಮ ಸಿನಿಮಾಕ್ಕೆ ನೀವು ಒಂದು ಅಭಿಪ್ರಾಯವನ್ನು ವ್ಯಕ್ತಪಡಿಸಬೇಕು ಅಂತೇಳಿ ನಾನು ನಿಮ್ಮಲ್ಲಿ ಮನವಿಯನ್ನು ಮಾಡ್ಕೊಳ್ತೇನೆ. ದಯವಿಟ್ಟು ಎಲ್ಲರೂ ಕೂಡ ಬಂದು ಥಿಯೇಟ್ರಿಗೆ ಸಿನಿಮಾ ನೋಡಿ. ಅನೇಕ ಹಿರಿಯ ಕಲಾವಿದರಲ್ಲಿ ಆ್ಯಕ್ಟ್ ಮಾಡಿದ್ದಾರೆ. ನಮ್ಮದೊಂದು ಕಾನ್ಸೆಪ್ಟೇ ಇದೆ ಸಿನಿಮಾದಲ್ಲಿ. ಈಗ ಮುಖ್ಯಮಂತ್ರಿ ಚಂದ್ರು ಅವರಿದ್ದಾರೆ, MS Umesh ಅವರಿದ್ದಾರೆ, ಹೊನ್ನಾವಳ್ಳಿ ಕೃಷ್ಣ ಅವರಿದ್ದಾರೆ, ಸಿಲಿಲಲ್ಲಿ ಶ್ರೀನಿವಾಸ್ ಅವರಿದ್ದಾರೆ, ಕೋಟೆ ಪ್ರಭಾಕರ್ ಅವರಿದ್ದಾರೆ, ತುಮಕೂರು ಮೋಹನ್ ಅವರಿದ್ದಾರೆ, ಡಿಂಗ್ರಿ ನಾಗರಾಜ್ ಅವರಿದ್ದಾರೆ, ಸುಮಾರ್ ರಾವ್ ಇದ್ದಾರೆ, ಇನ್ನು ಕಮಲಾ ಅವರಿದ್ದಾರೆ, ಪ್ರಕಾಶ್ ತುಮಿನಾಡ್ ಅವರಿದ್ದಾರೆ. ಅನೇಕರು ಹಿರಿಯ ಕಲಾವಿದರು ಇದರಲ್ಲಿ ಅನುಭವಿಸಿದ್ದಾರೆ. ನೋಡಿ, ನನ್ನ ಮತ್ತೊಂದು ಬಹಳ ಪ್ರಮುಖವಾಗಿ ಇರ್ತಕ್ಕಂಥ ಉದ್ದೇಶ ಏನಂತಂದರೆ, ನನ್ನ ಸಿನಿಮಾದಲ್ಲಿ ನಾವೆಲ್ಲ ಹಿಂದಿಂದನೂ ಚಿಕ್ಕದಿಂದನೂ ಅಂಥ ಹಿರಿಯ ಕಲಾವಿದರ ಸಿನಿಮಾವನ್ನು ನೋಡ್ಕೊಂಡು ಬಂದಂಥವ್ರು, ಅವರಿಗೆ ಅವಕಾಶ ಕೊಡಬೇಕು ಅನ್ನೋ ರೀತಿಯಲ್ಲಿ ನಾನು ಅವರಿಗೆಲ್ಲ ಅವಕಾಶ ಇದರಲ್ಲಿ ಮಾಡಿಕೊಟ್ಟಿದ್ದೀನಿ. ಇನ್ನೊಂದು, ನನ್ನ ಸಿನಿಮಾದಲ್ಲಿ ಏನಾದರೂ ನೀವೆಲ್ಲ ಬಂದು ನನ್ನ ಸಿನಿಮಾವನ್ನು ಗೆಲ್ಲಿಸಿದ್ರೆ ಎರಡು ಉದ್ದೇಶಕ್ಕಾಗಿ ನೀವು ಈ ಸಿನಿಮಾಕ್ಕೆ ಬರಬೇಕು. ಒಂದು, ಸಿನಿಮಾವನ್ನು ನೋಡಬೇಕು, ಖುಷಿ ಪಡಬೇಕು. ಇನ್ನೊಂದು, ನನ್ನ ಸಿನಿಮಾದಲ್ಲಿ ಬರ್ತಕ್ಕಂಥ ಲಾಭಾಂಶವನ್ನು, ಅದರಲ್ಲಿ 25%, 25% ಲಾಭಾಂಶವನ್ನು ಯಾರು ಕನ್ನಡ ಸಿನಿಮಾದಲ್ಲಿ ಆರ್ಥಿಕವಾಗಿ ದುರ್ಬಲರಾಗಿರ್ತಕ್ಕಂಥ ಕಲಾವಿದರಿದ್ದಾರೆ, ಅವರಿಗೆ ನಾನು ಖಂಡಿತವಾಗಿಯೂ ನಾನು ಬರ್ತಕ್ಕಂಥ ಸಿನಿಮಾದ ಲಾಭಾಂಶದಲ್ಲಿ 25% ನಾನು ಕೊಡಬೇಕು ಅಂತ ತೀರ್ಮಾನ ಮಾಡಿದ್ದೀನಿ. ಹಾಗಾಗಿ ಯಾಕಂದರೆ ಈ ಒಂದು ಒಳ್ಳೆಯ ಯೋಚನೆಗಾದರೂ ಕೂಡ ಈ ಸಿನಿಮಾವನ್ನು ನೀವು ಗೆಲ್ಲಿಸಿ, ನಮ್ಮ ಕಡೆಯಿಂದ ಸಿನಿಮಾನೂ ನಿಮಗೆ ಮೋಸ ಮಾಡೋದಿಲ್ಲ, ನಮ್ಮ ಉದ್ದೇಶಗಳು ಕೂಡ ಇದರಲ್ಲಿ ಪರಿಪೂರ್ಣ ಆಗತ್ತೆ ಅನ್ನೋ ಕಾರಣದಿಂದಾಗಿ ದಯವಿಟ್ಟು ಎಲ್ಲರೂ ಕೂಡ ಈ ಹೊಸಬರ ಚಿತ್ರಕ್ಕೆ ಬಂದು ತುಂಬ ಖುಷಿಯಿಂದ ನೀವು 2 ಗಂಟೆಗಳ ಕಾಲ ಅದರಲ್ಲಿ ಭಾಗವಹಿಸಬೇಕು. 19ನೇ ತಾರೀಕು ಕರ್ನಾಟಕದ ಅನೇಕ ಕಡೆ ಈ ಸಿನಿಮಾ ರಿಲೀಸ್ ಆಗ್ತಿದೆ. ದಯವಿಟ್ಟು ಎಲ್ಲರೂ ತಾವು ಅದನ್ನು ನೋಡಬೇಕು ಅಂತ ನಿಮ್ಮಲ್ಲಿ ಮನವಿ ಮಾಡ್ಕೊಳ್ತಾ ಇದ್ದೀನಿ.